ಎಲ್ಲರಿಗೂ ನಮಸ್ಕಾರ ರೀ. ಹ್ಯಾಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬ್ಯಾಡ್ರಿ. ಮತ್ತು ನಮ್ಮ ಎಲ್ಲ ವೀಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡುವುದಂತೂ ನೆನಪಾರ್ಲೇಬ್ಯಾಡ್ರಪ್ಪ. ಹುಟ್ಟಿದರೆ kannada ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ kannada ಮಣ್ಣಲ್ಲಿ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಆಹಾಹಾ, ಕೆಂಪು ಹಳದಿ ಶಾಲ್ ಹಾಕ್ಕೊಂಡು ಅಣ್ಣವರು ಹುಟ್ಟಿದರೆ kannada ನಾಡಲ್ಲಿ ಹುಟ್ಟಬೇಕು ಅಂತ ಹಾಡಿದ್ರೆ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ ನೋಡ್ರಿ, ಕೇಳಲಿಕ್ಕೆ ಎರಡು ಕಿವಿನೂ ಸಾಲಂಗಿಲ್ಲ. ಆದ್ರ ನಮ್ಮ ಜಮೀರ್ ಭಾಯ್ ಅದಾರಲ್ಲ, ಹಾ ಅದೇ ನಮ್ಮ chamrajpet ಹುಡುಗರು ಕಿಂಗ್ ಅಂತಾರಲ್ಲ, ಮೂರಡಿ ಹೀರೋ ಅವರ ನೋಡ್ರಿಪ್ಪ. ಅಣ್ಣ ಕಿಸೆಗೆ ಕೈ ಹಾಕಿದ್ರು ಅಂದ್ರ ಕಿಸೆಗೆ ಕೈ ಹಾಕಿದ್ರು ಅಂದ್ರ ಕಂತೆ ಕಂತೆ ನೋಡ್ ತೆಗೆದು ಬಡವರಿಗೆ ಹಂಚ್ತಾರ ಅಂತ ಹೇಳಲಿಕ್ಕೆ ಬಂದ್ರಪ್ಪ ನಾ. ಹಾ, ಇದೇ ಜಮೀರಣ್ಣ ನಮ್ಮ ಅಣ್ಣವರ ಹಾಡಿನ ಲಿರಿಕ್ಸೇ ಚೇಂಜ್ ಮಾಡಿಬಿಟ್ಟಾರ.
ಹುಟ್ಟಿದರೆ kannada ನಾಡಲ್ಲಿ ಹುಟ್ಟಬೇಕು, ಹುಟ್ಟಿದರೆ ಹುಟ್ಟಬೇಕು, ಜಟಕ ಬಂಡಿ ದಿರುಜಿದೆಯೋ ಬಂಡಿ, ಹುದಿಯೋ ಬಂಡಿ, ಹುದಿದಿಯೋ ಹುಸಿಯ ಬಂಡಿ.
kannada ಮಣ್ಣನ್ನು ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ, ಓಡಿಸುವ ಬಂಡಿ.
ಹುಟ್ಟಿ
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಹುಟ್ಟಿದರೆ kannada ನಾಡಲ್ಲಿ ಹುಟ್ಟಬೇಕು, ಹುಟ್ಟಿದರೆ ಹುಟ್ಟಬೇಕು, ಜಟಕ ಬಂಡಿ, ದಿರುಜಿದೆಯೋ ಬಂಡಿ, ಹುದಿಯೋ ಹುಸಿಯ ಬಂಡಿ, ಹುದಿದಿಯೋ ಹುಸಿಯ ಬಂಡಿ.
kannada ಮಣ್ಣನ್ನು ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ, ಓಡಿಸುವ ಬಂಡಿ.
ಹುಟ್ಟಿದರೆ kannada ನಾಡಲ್ಲಿ ಹುಟ್ಟಬೇಕು, ಹುಟ್ಟಿದರೆ kannada ನಾಡಲ್ಲಿ ಹುಟ್ಟಬೇಕು.
kannada ಮಣ್ಣನ್ನು ಮೆಟ್ಟಬೇಕು.
ನಮ್ಮ ಜಮೀರ್ ಸರ್ಗೆ ಜೋರ್ ಚಪ್ಪಾಳೆ.
ನೋಡ್ರಿ, kannada ಭಾಷೆ ಅಂದ್ರೆ ಒಂದೊಂದು ಕಡೆ ಒಂದೊಂದು ಥರ ಇರ್ತದೆ. ನಮ್ಮ ಕರ್ನಾಟಕದಾಗ, ನಮ್ಮ ಉತ್ತರ ಕರ್ನಾಟಕದಾಗೆ ಒಂದು ಥರ ಭಾಷೆ, ಅದೇ ಮಲೆನಾಡು ಕಡೆ ಹೋದ್ರೆ ಮತ್ತೊಂದು ಥರ kannada, ಮಂಗಳೂರು ಕಡೆ ಹೋದ್ರೆ ಇನ್ನೊಂದು ಥರ kannada. ಆದ್ರೆ ಇದು ಯಾ kannada ಅಂತ ನನಗೆ ಗೊತ್ತಾಗ್ಲಿಲ್ಲ ನೋಡ್ರಪ್ಪ. ಆಮೇಲೆ ಅರ್ಥ ಆಯ್ತು ನನಗೆ, ಇದು ನಮ್ಮ ಬೆಂಗಳೂರಿನ chamrajpet kannada ಅಂತ. ಅಲ್ಲಿಗೆ ನಮ್ಮ ಹಂಪಿ ಉತ್ಸವ ಸಾರ್ಥಕ ಆಯ್ತು ನೋಡ್ರಿ. ಮೂರಡಿ ಹೀರೋ ಹಿಂಗಾದ್ರ ಆರಡಿ ಕಾಮಿಡಿಯನ್ owaisi ಮುಸ್ಲಿಂ ಗಂಡಸೂರಿಗೆ ದಾಂಪತ್ಯದ ಟಿಪ್ಸ್ ಕೊಡ್ಲಿಕ್ಕೆ ಚಾಲು ಮಾಡಿಬಿಟ್ಟಾರ.
बहुत जरूरी है कि मर्द हजरात को मर्द बनना है। मर्दानगी इसमें नहीं है कि बीवी पर गुस्सा करना गैर जरूरी के। मर्दानगी ये नहीं है कि गैर जरूरी के बीवी को ताने मारना। मर्दानगी ये है कि बीवी अगर गुस्सा करे तो बर्दाश्त कर लेना।
ತಡ್ರಪ್ಪ, ಇದೇನು ಕೇಳಕತ್ರ ಕನಸು ನನಸ ಒಂದು ತಿಳಿಯಲಾಗ್ಯದ ನನಗೆ. ಮುಸ್ಲಿಂ ಲೀಡರ್ಗ ಮುಸ್ಲಿಂ ಹೆಣ್ಮಕ್ಳ ಮ್ಯಾಲ ತೀರಾ ಈ ಪರಿ ಕಾಳಜಿ ಬಂದದಂದ್ರ ಅದೇನು ಸಾಧಾರಣದ ವಿಷಯ ಅಂತೂ ಅಲ್ಲೇ ಅಲ್ಲಿ ಬಿಡ್ರಪ್ಪ. ಹೆಂಡತಿ ಸಿಟ್ಟು ಮಾಡ್ಕೊಂಡಾಗ ಗಂಟಂದ್ರು ಗದರ್ಸ್ಬಾರ್ದಂತ, ಹೆಣ್ಮಕ್ಳ ಮ್ಯಾಲ ಕೈ ಎತ್ತಬಾರ್ದಂತ. ಪ್ರವಾದಿ ಮೊಹಮ್ಮದ್ರು ಹಂಗೆಲ್ಲ ಮಾಡಿಲ್ಲ, ತಾಳ್ಮೆಯಿಂದ ಸಮಸ್ಯೆ ಏನಂತ ಕೇಳಿ ಪರಿಹರಿಸ್ಬೇಕಂತ.
ये कहीं पर भी। और फिर जो लोग, जो मर्द हजरात अपनी बीवियों को जुल्म करते हैं, और अफसोसनाक बात यह है कि बाज़ वक्त मारते भी हैं, अगर आप रसूल अल्लाह सल्लल्लाहु अलैहि वसल्लम के सच्चे और पक्के चाहने वाले हैं, उनके ग़ुलामों के ग़ुलाम हैं, बताओ मुझे कि कहाँ पर रसूल अल्लाह सल्लल्लाहु अलैहि वसल्लम ने किसी हमारी उम्मत की माँ को कभी हाथ उठाया?
ಅಷ್ಟೇ ಅಲ್ರಿ, ಮತ್ತ ಹೆಂಡತಿ ಬಟ್ಟಿ ಒಗಿಬೇಕು, ನಿಮ್ ಚಾಕ್ರಿ ಮಾಡ್ಬೇಕಂತ ರೂಲ್ಸ್ ಎಲ್ಲೂ ಇಲ್ಲ ಅಂತೆಲ್ಲ ಹೇಳಿದ್ರಪ್ಪ.
कहीं पर यही नहीं लिखा गया कि बीवी आपके कपड़े धोना, कहीं पर भी यही लिखा गया कि आपको खाना पका के खिलाना, कहीं पर भी आप यही नहीं लिखा गया कि आप आए तो आपके सर को दबाना, नहीं लिखा गया कहीं पर भी।
ಅಪ್ಪ, ಇಷ್ಟು ದಿನದಾಗ ಅಗದಿ ಕರೆಕ್ಟ್ ಮಾತಾಡಿದಂದ್ರೆ ಇವತ್ತೇ ನೋಡ್ರಿ. ಇದಕ್ಕೆ ಕಾರಣನೂ ಮೋದಿಜಿನೇ ಬಿಡ್ರಿ. ಟ್ರಿಪಲ್ ತಲಾಖ್ ಬ್ಯಾನ್ ಮಾಡಿ ಮುಸ್ಲಿಂ ಹೆಣ್ಮಕ್ಳ ಪಾಲಿಗೆ ಗ್ರೇಟ್ ಆಗಿಬಿಟ್ರು. ಈಗ ಎಲ್ಲಿ ಮುಸ್ಲಿಂ ಹೆಣ್ಮಕ್ಳು ಮೋದಿಗ ಓಟ್ ಹಾಕ್ಬಿಡ್ತಾರ ಅನ್ನೋ ಅಂಜಿಕೆ, ಅದಕ್ಕೆ ಹಿಂಗೆ ಶುರು ಹಚ್ಕೊಂಡಾರ. ನಮ್ಮ owaisi ಅಂಥವ್ರು ಹಿಂಗೆಲ್ಲ ಪ್ಲೇಟ ಚೇಂಜ್ ಮಾಡಿಬಿಡ್ತಾರ ನೋಡ್ರಿ. ಎಷ್ಟು ದಿನ ನೆನಪೇ ಇಲ್ಲಾರ್ದ ಮುಸ್ಲಿಂ ಹೆಣ್ಮಕ್ಳು ಈಗೀಗ ಭಾಳೇ ನೆನಪಾಗ್ಲಿಕತ್ತಾರ. ಅದ್ರಾಗಂತೂ ನಮ್ಮ yogiji ನೆನಪ, ಯು ಪಿನ್ಯಾಗ yogiji ಬಂದ ಮ್ಯಾಲ ಮುಸ್ಲಿಮ್ರು ಹೆಂಗೆ ಬದಲಾಗ್ಯಾರಂದ್ರ ನಾ ಹೇಳೋದಿಲ್ಲ, ನೀವೇ ವಿಡಿಯೋ ನೋಡ್ರಿ, ಗೊತ್ತಾಗ್ತದೆ ನಿಮಗೆ.
सर दो पत्ती रामचरितमानस का सुनाना। हाँ, बनाए बनाए सुनाए। गुरु ब्रह्मा गुरु विष्णु गुरुदेवो महेश्वर, गुरु साक्षात् परं ब्रह्म तस्मै श्री गुरुवे नमः। हर्षित माहि करत मन मोही, राम प्रभु सुख नाम ही होई। एहि विधि करहुए सुख ही अनंता, हर मुश्किल टल जाए संता। राम सिया राम सिया राम जय जय राम।
ನೋಡ್ರಿ, ಬದಲಾವಣೆ ಅಂದ್ರೆ ಹಿಂಗಿರ್ಬೇಕು. ಅದು ಏನು ಚಮತ್ಕಾರ ಮಾಡಿದ್ರೋ ಏನೋ, ಅಂಥ ಜಂಗಲ್ ರಾಜ್ಯನ ರಾಮ ರಾಜ್ಯ ಮಾಡಿಬಿಟ್ರು. ಯು ಪಿ ನಿಮ್ಮಂಥ ಸಿ ಎಂ ಪಡಿಲಿಕ್ಕೆ ಪುಣ್ಯನೇ ಮಾಡಿರ್ಬೇಕು ಬಿಡ್ರಿ. ನಮ್ಮಲ್ಲೂ ಒಬ್ರದಾರ, ಏನಂತ ಹೇಳೋಣ ಅವ್ರ ಬಗ್ಗೆ. ಹನುಮ ಧ್ವಜ ಹಾರಿಸಿದ್ರ ಕೇಸ್ ಹಾಕ್ತಾರ, ಹೆಸರ್ನ್ಯಾಗೆ ರಾಮ ಅದ ಅಂತಾರ, ರಾಮ ಮಂದಿರದ ಉದ್ಘಾಟನೆ ದಿನ ಸರ್ಕಾರಿ ಸೂಟಿ ಕೇಳಿದ್ರ ಕೊಡಂಗಿಲ್ಲ ಅಂತಾರ.
ಅದೇ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಟೈಮನ್ನೇ namaz ಮಾಡ್ಲಿಕ್ಕೆ ಚೇಂಜ್ ಮಾಡಿಬಿಡ್ತಾರೆ. ಶುಕ್ರವಾರ ಮಧ್ಯಾಹ್ನ ನಮಾಜಿಗೆ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ನೋಡ್ರಿ ಟೈಮೇ ಚೇಂಜ್ ಮಾಡಿಬಿಟ್ಟಾರ. ಇದಕ್ಕಿಂತ ದುರಂತ ಏನದ ಹೇಳ್ರಿ siddaramaiah ನವ್ರ. ಹಾಗೆ ನಂಗೆ ಒಂದು ಸಣ್ಣ ಡೌಟ್ ಬಂದದ್ರಪ್ಪ. ಅದು ಯಾವುದೋ ಒಂದು ವಿಡಿಯೋ ನೋಡ್ಲಿಕ್ಕತ್ತಿದ್ದೆ ನಾನು, ಕೋತಿ ಹನುಮ ಧ್ವಜ ಹಾರಿಸ್ಲಿಕ್ಕತ್ತಿದ್ದು. ನೀವೇನಾರ ನೋಡಿದ್ರೇನಾ ವಿಡಿಯೋ?
ಅಣು ಅಣುವು ನಿನ್ನ ಓಂಕಾರ ಪವನ ಸುತ ನೋಡುವ ಕಣ ಕಣವು ನಿನ್ನ ಓಂಕಾರ ಪಾಪ ಸಂಹಾರ ಮಾಡುವ ರಘುರಾಮ ನೆನೆಯೋ ಅಭಿಮಾನ ಶಿಖರ.
ಈಗ ಹೇಳ್ರಿ siddaramaiah ಸಾಹೇಬ್ರೆ, ಈ ಮಂಗ್ಯಾನೇನಾರೇ ಅರೆಸ್ಟ್ ಮಾಡಿಸ್ತೀರಿ ನೀವು? ಅದ್ರ ಮೇಲೂ ಒಂದು ಕೇಸ್ ಗೀಸ್ ಹಾಕಿಸ್ತೀರಿ ನೀವು? ಅಲ್ಲ, ಹನುಮ ಧ್ವಜ ಹಾರಿಸೋದು ನಿಮ್ಮ ಪ್ರಕಾರ ತಪ್ಪದಲ್ಲ, ಅದಕ್ಕೆ ಡೌಟ್ ಇತ್ತು ಕೇಳಿದೆ ಅಷ್ಟೇರಪ್ಪ. ಹೌದು, ನಿಮಗೆಲ್ಲ ಏನು ಅನ್ಸ್ಲಿಕ್ಕತ್ತಿರ್ಬೇಕು? siddaramaiah ನವರಿಗೆ ಸವಾಲ್ ಹಾಕಿದ ಈ ಕೋತಿ ಮೇಲೆ ಸಿದ್ದು ಸರ್ಕಾರ ಕೇಸ್ ಹಾಕ್ಬೋದಾ? ಕೋತಿಗಳ ಮೇಲೆ ಲಾಠಿ ಚಾರ್ಜ್ ಮಾಡ್ಬೋದಾ? ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸ್ರಲ್ಲ. ಇವತ್ತಿಗಿಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವು ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರ್ರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.